ಆ ನೋಟ್ಸ್ ಬೇಕೇ ಬೇಕು. ಹ್ಞೂ, ನೋಟ್ಸು ಎಲ್ಲ ಒಂದೇ ಹತ್ರನೇ ಇಟ್ಟಿದ್ದೆ, ಎಲ್ಲ ಬರೆದಿದ್ದೆ. ಓದ್ಕೊಂಬಕ್ಕದು ಬೇಕೇ ಬೇಕು. ಇವಾಗ ಟೆಸ್ಟ್ ಇದ್ದಾವೆ, ಟೆಸ್ಟಿಗೆ ಅದು ಓದ್ಕೊಂಬಕ್ಕೆ ಅದು ಇದ್ರೇ ಓದ್ಕೋಬೋದು. ಏನಾತ ಗುಂಡ ಏನಾದರೂ ತಗೊಂಡು ಅವ್ನ ಬ್ಯಾಗ್ನ ಕಿಕ್ಕೊಂಡವನೇನೋ ಕೇಳ್ತೀನಿ. ಗುಂಡ, ಏ ಗುಂಡ! ಏನಕ್ಕ? ಒಂದೊಂದು ನೋಟ್ಸ್ ಇಲ್ಲ ಕಾಣು. ಇಂಗ್ಲೀಷು ಮತ್ತು ಮ್ಯಾಥ್ಸು ಅವು ಎಲ್ಲ ಬರ್ದಿದ್ದೆ, ಅದಾಗೆಲ್ಲ ಓದ್ಕೋಬೇಕಾಗಿತ್ತು. ಇಂಗ್ಲೀಷಿಂದ ಒಂದಿಲ್ಲ ಮತ್ತು ಮ್ಯಾಥ್ಸಿಂದ ನೋಟ್ಸ್ ಒಂದಿಲ್ಲ. ಹ್ಞೂ, ಅದೆಲ್ಲ ಬೇಕಾಯ್ತು. ಅವೆರಡು ಇಂಪಾರ್ಟೆಂಟ್ ನೋಟ್ಸ್ಗಳು ಇಲ್ವೇ ಇಲ್ಲ ಕಣೋ. ಹ್ಞೂ, ಅವೆರಡು ಏನೋ ಒಂದೇ ಹತ್ರನೇ ಇಟ್ಟಿದ್ದೆ ಎರಡೂ. ಏನಾದ್ವು ಅಂತಲೇ ಗೊತ್ತಿಲ್ಲ. ನಿನ್ನ ಬ್ಯಾಗ್ನಾಗ ಏನಾದ್ರು ಇದಾವೆ ನೋಡು, ಬೇಕೇ ಬೇಕು. ಟೆಸ್ಟ್ ಇದ್ದಾವೆ, ಟೆಸ್ಟ್ ಐತೆ, ಓದ್ಕೋಬೇಕು ಕಣೋ. ಇಲ್ಲ ಅಕ್ಕ, ನನ್ನ ಬ್ಯಾಗ್ನಾಗ ಯಾವುದೂ ಇಲ್ಲ. ನಾನೀಗ ನನ್ನ ಬ್ಯಾಗೆಲ್ಲ ಕ್ಲೀನ್ ಮಾಡ್ಕೊಂಡ ಬೇಕು ಬೇಕಾಗಿರೋ ಮಾತ್ರ ತಕ್ಕಂಡೆ, ಬ್ಯಾಡ್ದಿಲ್ದವೆಲ್ಲ ತೆಗ್ದಿಕ್ತೆ. ನನ್ನ ಮಾತ್ರ ಇದ್ವು ಕಣೆ ಅಕ್ಕ, ನಿನ್ನವೇನು ಇರಲಿಲ್ಲಪ್ಪ ಅದ್ರಾಗೆ. ಓವತ್ಲಾಗ ನನ್ನ ಬ್ಯಾಗ್ನಾಗೂ ನೋಡಿದೆ, ಎಲ್ಲನ ಇಕ್ಕಿದ್ದೀನೇನೋ ಅಂತ, ಅದು ಇಲ್ಲ. ಓವತ್ಲಾಗ ಇದೊಳ್ಳೆ ಸವಾಸ ಆಯ್ತಲ್ಲ, ಇವಾಗ ಹೆಂಗಪ್ಪ ಮಾಡೋದು? ಓದ್ಕೆಮಕ್ಕೆ ಅನ್ನಿಸ್ತೈತೆ. ಏನಾಯ್ತು ನನ್ನ ನೋಟ್ಸು ಇಲ್ಲೇ ಇಕ್ಕಿದ್ದೆ, ಏನಾತಂಬದೇ ಗೊತ್ತಿಲ್ಲ. ಹೋಗು. ಹ್ಞೂ, ಇಲ್ಲೇ ಎರಡು ಒಂತಾಕಿ ಇಲ್ಲೇ ಇಕ್ಕಿ ಹೋದೆ ನಾನು. ಮಕ ತೊಳ್ಕೊಂಬರೋಣ, ಕೈಕಾಲು ಮಕ ತೊಳ್ಕೊಂಬರೋಣ, ಕೈಕಾಲು ಮಕ ತೊಳ್ಕೊಂಬರೋಣ ಅಂತೇಳಿ ಹೋದೆ. ಹಂಗೆ ಬಟ್ಟೆಗಳೆಲ್ಲ ಒಗ್ದಾಕಿದ್ನಲ್ಲ, ಹಂಗೆ ಮಡ್ಸಿಕ್ಕನ ಅಂತ ಮಡ್ಸಿಕ್ಕಿ ಬರೋದಷ್ಟ್ರೊಳಗೆ ಇಲ್ಲಿಲ್ಲ. ದೀಪು ಏನಾನ ತಗೊಂಡೋಗಿ ಏನೋ ಮಾಡಿರ್ಬೇಕು ಅನ್ಸುತ್ತೆ. ದೀಪನ ಏನೋ ಮಾಡಿರ್ತಾಳೆ. ಹ್ಞೂ ಅಕ್ಕ, ಆ ದೀಪು ಹಂಗೆ ಮಾಡಿರ್ತಾಳೆ. ಹ್ಞೂ, ಆ ದೀಪು ಒಳ್ಳೆವಳಲ್ಲ.
ಯಾಕಮ್ಮ ಗಗನ, ಏನಾಯ್ತು?
ಅಪ್ಪ, ನನ್ನ ನೋಟ್ಸ್ ಇಲ್ಲ ಕಣಪ್ಪ, ಎರಡು ನೋಟ್ಸ್ ಇಲ್ಲೇ ಇಕ್ಕಿದ್ದೆ. ಹ್ಞೂ, ಚಿಕ್ಕಮ್ಮ ಏನೋ ನೋಡ್ತೇನೋ ಕೇಳು. ಹ್ಞೂ, ಎರಡು ಬೇಕು ಕಣಪ್ಪ ನನಗೆ, ಇಂಪಾರ್ಟೆಂಟ್ ನೋಟ್ಸ್ಗಳು ಇಲ್ಲೇ ಇಕ್ಕಿದ್ದೆ, ಏನಾಯ್ತು ಅಂತ ಗೊತ್ತಿಲ್ಲ.
ಸರಿಯಾಗಿ ಇಕ್ಕೋಬೇಕಾ ನೀನು ಅಂಥವೆಲ್ಲನ? ನಿನಗೆ ಬೇಕಾಗಿರೋವೆಲ್ಲನ ಅಚ್ಚುಕಟ್ಟಾಗಿ ಇಕ್ಕೋಬೇಕು ಕಣಮ್ಮ ಸರಿಯಾಗಿ. ಹಾಂ, ನೀನು ಸುಮ್ಮನೆ ಇದು ಮಾಡ್ಕೊಂಬಕ್ಕೆ ಹೋಗ್ಬೇಡ. ಅಲ್ಲೂ ಇಲ್ಲೂ ಇಕ್ಕಿ ಆಮೇಲೆ ಪರದಾಡೋದು. ಅಚ್ಚುಕಟ್ಟಾಗಿ ಇಕ್ಕೋಬೇಕು. ನಾನು ಹೇಳ್ತೀನಿ, ನಿನ್ನ ಬುಕ್ಸ್ಗಳೆಲ್ಲ ಒಂದು ಕಡೆಗೆ ಇಕ್ಕೇಳಮ್ಮ ಅಂತ. ಓದ್ಕೊಂತೀಯ, ಅಲ್ಲೇ ಬಿಟ್ಟು ಹೋಗ್ತೀಯ.
ತೆಗ್ದಿಕ್ಕಿದ್ದೆ ಕಣಪ್ಪ, ಇಲ್ಲಿ ಇಕ್ತೆ, ಅವು ಬೇಕಾಗಿತ್ತು ಓದ್ಕೊಂಬಕ್ಕೆ, ಅದಕ್ಕೆ ಇಲ್ಲಿ ಇಕ್ಕಿದ್ದೆ, ಇಲ್ಲೇ ಇಕ್ಕಿದ್ದೆ ನಾನು, ಎಲ್ಲೂ ಇಕ್ಕಿರ್ಲಿಲ್ಲ ಇಲ್ಲಿ ಮಂಚದ ಮೇಲೆ. ಏನಾಯ್ತು ಅಂಬೋದೇ ಗೊತ್ತಿಲ್ಲ, ಇಂಪಾರ್ಟೆಂಟ್ ನೋಟ್ಸ್ಗಳು.
ಗಗನನ ನೋಡ್ಸು ಇಲ್ಲಿ ಇಕ್ಕಿತಂತೆ, ಏನನ್ನ ನೋಡ್ದೇನೆ, ಏನನ್ನ ತಾಂಡಿದ್ರು ಕೊಡು.
ನೀನು ನೋಡು, ನಾನು ಯಾತಕ್ಕೆ ತಕಮ್ಮನ? ನಾನು ತಾಂಡಿಲ್ ಕಣಪ್ಪ, ನಾನೇನು ತಾ ನಾನೇನು ಮಾಡೋಣ ಹೇಳು? ಅಲ್ಲ, ನಾನೇನು ಓದ್ಕೊಂಬಂಗ ಇದ್ನಿ, ಬರ್ಕೊಂಬಂಗ ಇದೆಯೇ ಹೇಳು. ನನ್ನ ಕೆ ನನ್ನ ಒಳ್ಳೆ ಚೆನ್ನಾಗಿ ಕೇಳ್ತಿಲ್ಲ. ಆ ಹುಡ್ಗರ್ನ ಹೇಳ್ತೀನಿ ಒಂತ ಕಿಕ್ಕರಿ ಬುಕ್ಸ್ ಅವನ್ನೆಲ್ಲ ನಾವು ಅಂತ ಕಿಕ್ಕರಿ ಅಂತ ಹೇಳಿರಿ ಅವೇ ಹತ್ತು ಸಾವಿರ ಬರುತ್ತೆ, ಅತ್ತೆ ಇಕ್ತಾವೆ. ಹ್ಞೂ ಹೇಳು, ಒಂದು ಈಟು ಗೊತ್ತಾಗಲ್ಲ.
ಅಲ್ಲಿಕ್ಕಿತಂತೆ, ಅಲ್ಲಿಕ್ತಾವಿಲ್ಲ ಕಣಪ್ಪ ಅವೆರಡೂ, ಏನಾತ್ವಾ ಅಂತ ಹೇಳಿ ಹೇಳ್ತಿತ್ತು. ಹ್ಞೂ, ಅದಕ್ಕೇನೆ ಏನಾದ್ವ ಏನೋ ಅಂತ ಹೇಳಿ ಪರದಾಡ್ತಿತ್ತು ಅವಾಗಿಂದ ನಾನು. ಅದಕ್ಕೆ ನಾನು ನಿನ್ನ ಕೇಳ್ದೆ ಎಲ್ಲನೇ ಎತ್ತಿಕ್ತೇನೋ ಅಂತ.
ಒಳಕ್ಕೆ ಬಂದಿಲ್ಲಪ್ಪ. ಹ್ಞೂ, ಒಳಕ್ಕೆ ಬಂದಿಲ್ಲ. ನಾನು ಏನಕ್ಕೆ ಬಂದೆ ಅಂತ ಕೇಳು. ನಾನು ಹೊರಗೆ ಕುಕ್ಕೊಂಡಿದ್ದೆ, ನಾನು ಯಾತೆ ಯಾತಕ್ಕೂ ಬಂದಿಲ್ಲ.
ದೀಪು ದೀಪು, ನಾನು ನೋಟ್ಸ್ ಏನೋ ತಗೊಂಡಿದ್ದೆ. ನಾನೇನು ತಗೊಂಬನ? ಇಲ್ಲಪ್ಪ, ನಾನು ತಗೊಂಡಿಲ್ಲ.
ಏನಾದ್ರು ಮನೆಯಾಗ ಇಕ್ತಾವು ಎಲ್ಲರೂ ನಾನು ನೋಡಿಲ್ಲ ನಾನು ನೋಡಿಲ್ಲ ಅಂತಂದರೆ ಮನೆಯಾಗ ಇಕ್ತಾವ ಅವಕ್ಕೆ ನೀನು ಕಾಲು ಬಂದ್ವೆ? ಹಾಂ, ಏನು ರೆಕ್ಕೆ ಬಂದ್ವಾ ಕಾಲು ಬಂದ್ವು? ಎಲ್ಲ ಹಾರ್ಕೊಂಡು ಹೋಗಕ್ಕೆ ಅಲ್ಲ, ಹೆಂಗೆ ಹೇಳ್ತೀರಿ ನೋಡು. ಮತ್ತೇನಾದ್ರು ಮನೆಯಾಗಿದ್ದವು?
ಗೊತ್ತಿಲ್ಲ ಕಣಪ್ಪ, ನಮ್ಮಮ್ಮಣಿ ತಾಮುತ್ತೆ ಎಂಬಕ್ಕೇನು ಅವಳು ವಯಸ್ಸೇ ನಮ್ಮಮ್ಮಣಿ? ಹಾಂ, ಅವಳಿಗೆ ಅದೆಲ್ಲ ಓದೋಕ್ಕೆ ಬರಲ್ಲ. ಹ್ಞೂ, ಇವಳು ನೋಡಿರ ಅಲ್ಲಿ ಎಂಟು ಎಂಟನೇ ಕ್ಲಾಸು, ಇವಳು ನೋಡಿರಿ ಇನ್ನು ಐದನೇ ಕ್ಲಾಸು. ಐದನೇ ಕ್ಲಾಸ್ನವಳು ಅವಳು ಅವೆಲ್ಲ ಬುಕ್ಸ್ ತಗೊಂಡು ಅವಳು ಏನು ಮಾಡ್ತಾಳೆ ಹೇಳು? ನೋಟ್ಸು ಅದನ್ನೆಲ್ಲ ತಗೊಂಡು ಅವಳು ಏನೋ ತಾಂಡಿಲ್ಲ. ಹಾಂ, ಅವಳು ಯಾತಕ್ಕೆ ತಕೊಂತಾಳೆ? ಮತ್ತೆ ಇಲ್ಲೇ ಇಕ್ಕಿದ್ದೆ ಚಿಕ್ಕಮ್ಮ, ಏನಾದವು ಅಂತ ಗೊತ್ತಿಲ್ಲ. ಹ್ಞೂ, ಅವಾಗಿಂದ ಹುಡ್ಕಾಡ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ನಮ್ಮ ಅಮ್ಮಣಿನ ಹೇಳ್ತೀನಿ, ನಾವು ಯಾರವು ಮುಟ್ಟಬೇಡ ಕಣಮ್ಮ ಅಂತಲೇ ನಾನು ಹೇಳೋದು. ನಮ್ಮ ಅಮ್ಮಣಿ ಯಾರವಾಗ ಮುಟ್ಟಲ್ಲ. ನಮ್ಮ ಅಮ್ಮನಿಗೆ ಪೆನ್ನು ಪೆನ್ಸಿಲ್ಲು ಎಲ್ಲ ಎಷ್ಟು ಕೊಡಿಸ್ತೀನಿ ಗೊತ್ತೇ ನಾನು. ಹ್ಞೂ, ನಾನು ಏನೇನೂ ಒಬ್ರದ್ದು ಮುಟ್ಟಮ್ಮ ಅಂತ ನಾನು ಯಾವತ್ತೂ ಹೇಳ್ಕೊಡಲ್ಲ. ಯಾವತ್ತೂ ನಾವು ಕಳ್ತನ ಮಾಡೋ ಅಂಥ ಬುದ್ಧಿ ಅಂಥದ್ದೆಲ್ಲ ಕಲಿಯಲ್ಲ ನನ್ನ ಮಮ್ಮಣಿ. ಹ್ಞೂ, ನನ್ನ ಮಗಳಿಗೆ ನಾನು ಒಳ್ಳೇದೇ ಹೇಳ್ಕೊಡೋದು.
ಯಾತ ಒಂದು ಹೇಳ್ತಾಳೆ. ಹ್ಞೂ, ಇನ್ನೇನು ಮಾಡೋಕ್ಕಾಗುತ್ತೆ? ಯಾರ್ದಾನ ಒಂದು ಇಸ್ಕೊಂಡು ಓದ್ಕೇಳಮ್ಮ, ಇನ್ನೇನು ಮಾಡೋಣ? ಹ್ಞೂ, ಎಲ್ಲನ ಇಕ್ಕಿರ್ಬೇಕೇನ ಮ್ಯಾಲೆ ಕುಡುಕು.
ಅವಾಗಿಂದ ಹುಡುಕ್ತೆ ಕಣಪ್ಪ, ಸಿಗ್ತಿಲ್ಲ. ಟೆಸ್ಟ್ ಎಲ್ಲ ಓದ್ಕೋಬೇಕು, ಏನು ಮಾಡೋಣ? ಟೆಸ್ಟ್ ಎಲ್ಲ ಓದ್ಕೋಬೇಕು ನಾನು. ನಡಿಯಮ್ಮ ದೀಪು, ಹ್ಞೂ ನಡಿ, ನಿನಗೆ ಎಲ್ಲಾನ ಬಟ್ಟೆ ತೊಕ್ಕೊಡ್ತೀನಿ ನಡಿ. ಹ್ಞೂ, ಬೇರೆ ಬಟ್ಟೆ ಇಕ್ಕೊಂಡು ನೀರು ಒಯ್ಕೊಂಬ ನಡಿಯಮ್ಮ. ನನಗೆ ಈ ಚಿಕ್ಕಮ್ಮನ ಮೇಲೇ ಡೌಟು ಕಣೆ ಅಕ್ಕ. ಹ್ಞೂ, ಈ ಚಿಕ್ಕಮ್ಮನೇ ಏನೋ ಮಾಡೈತೆ. ಅದೇ ಎಲ್ಲನ ನೆನ್ನೆ ಸಹ ನಮ್ಮ ಮಿಸ್ಸುನು ಮಾಸ್ಟ್ರು ಎಲ್ಲ ಬಂದು ಇಬ್ಬರು ಚೆನ್ನಾಗಿ ಓದ್ತಾರೆ ಅಂತ ಹೇಳಿ ಹೇಳಿರಲ್ಲ, ಅದಕ್ಕೇನೆ ನಮ್ಮ ಚಿಕ್ಕಮ್ಮಗೆ ಒಟ್ಟುರಿ ಬಂದೈತೆ. ದೀಪು ಓದಲ್ಲ ಅಂತೇಳಿ ಹೇಳಿರಲ್ಲ, ಅದಕ್ಕೆ ಏನೋ ಮಾಡೈತೆ. ಹ್ಞೂ, ನಮ್ಮ ಚಿಕ್ಕಮ್ಮ ಏನೋ ಮಾಡೈತೆ ಕಣೆ ಅಕ್ಕ. ಹ್ಞೂ, ಚಿಕ್ಕಮ್ಮನೇ ಏನೋ ಮಾಡಿರೋದು.
ನೋಡಿಲ್ಲ ಅಂತಾಳ ಅವಳು, ಕೇಳಿರಿ. ಹ್ಞೂ, ನಾನೇ ಹತ್ತಕ್ಕೆ ನೋಡೋಣ, ನಾನೇ ಹತ್ತಕ್ಕೆ ತಮ್ಮನ ಅಂತಾಳೆ.
ಅಪ್ಪ, ಮಿಸ್ಸುನು ಮಾಸ್ಟ್ರು ಬಂದು ಹೇಳಿರಲ್ಲ, ನಾವೇ ಓದೋದೆಲ್ಲ ನೋಡ್ಕೊಂತೀವಿ, ಗಗನಿಗೆಲ್ಲ ಓದೋಕ್ಕೆಲ್ಲ ನಾವೇ ಸಹಾಯ ಮಾಡ್ತೀವಿ ಅಂತೇಳಿ ಹೇಳಿದ್ಕೆ ನಮ್ಮ ಚಿಕ್ಕಮ್ಮನಿಗೆ ಸಿಟ್ಟು ಬಂದೈತೆ. ಅದಕ್ಕೆ ಏನೋ ಮಾಡಿರಬೇಕು. ಇವಾಗ ಏನು ಮಾಡೋಣಪ್ಪ, ನಾನು ಓದ್ಕೋಬೇಕು, ಟೆಸ್ಟ್ ಇಲ್ಲ ನಾಳೆಗೆ. ರಕ್ಕ ಅಳ್ಬೇಡ. ಹ್ಞೂ, ನಿನಗೆ ಟೆಸ್ಟ್ ಅಲ್ಲ ಏನಾಗಲ್ಲ, ಯಾರ್ದನ ಇಸ್ಕೊಂಡು ಬರ್ಕಮಂತೆ ಸುಮ್ಕಿರು. ಆಗಾಗ ನಂಗೆ ಅಳ್ತೈತೆ ಏಣ ಬಸಣಯ್ಯ.
ಏ, ಯಾವ ಎರಡು ನೋಟ್ಸ್ ಇಲ್ಲಿ ಇಕ್ಕಿತ್ತಂತಮ್ಮ, ಅವಿಲ್ವಂತೆ ಓದ್ಕೊಂಬವಂತೆ, ಇಂಪಾರ್ಟೆಂಟ್ ನೋಟ್ಸ್ಗಳು ಇಲ್ಲ, ಏನೋ ಆಗಿವೆ ಅಂತ ಅಳ್ತೈತಿ. ಟೆಸ್ಟ್ ಇದ್ದಾವೆ, ಓದ್ಕೋಬೇಕು, ಪರೀಕ್ಷೆ ಇದ್ದಾವೆ ಅಂತ ಅಳ್ತೈತಿ.
ವಾರ್ನಾಗ ಇಕ್ಕೆಬೇಕು ಕಣಮ್ ನೀನು ಓದ ಅಂತವೆಲ್ಲನ ವಾರ್ನಾಗ ಇಕ್ಕೆಬೇಕು. ಅಪ್ಪ, ಅವಳು ದೀಪು ನನ್ನ ಪೆನ್ಸಿಲ್ಲು ಪೆನ್ನು ಎಲ್ಲ ಓದ್ಕೊಂತಾಳೆ ಕಣಪ್ಪ. ಹ್ಞೂ, ಯಾತು ಇರಕ್ಕೆ ಬಿಡಲ್ಲ. ಅದಕ್ಕೆ ನಾನಿವಾಗ ಸಿಗ್ದಂಗೆ ಬಚ್ಚಿಕ್ತೀನಿ. ಏ ಒಟ್ಟೂರಿ ಏಳು ಬಸಣಯ್ಯ, ಈ ಸೌಡಮ್ಗೆ ಅವ್ರ ಮಗಳು ಓದಲ್ಲ ಅಂತೇಳಿ ಹೇಳಿರಲ್ಲ, ನಿನ್ನೆ ಸರಿಯಾಗಿ ಬೈದರು. ಹ್ಞೂ, ಅವ್ರ ಮೇಡಮ್ಗಳು ಆಂಬಕ್ಷರ ಬರಲ್ಲ ನಿಮ್ಮ ಹುಡುಗಿಗೆ. ಹ್ಞೂ, ನಮ್ಗಂತೂ ತಲೆ ಕೆಟ್ಟೋಗೈತೆ ಅದು ಕೇಳ್ಕೊಡಕ್ಕೇನೆ. ಹ್ಞೂ, ಎಲ್ಲದ್ರಾಗೂ ಜೀರೋ, ಏನು ಹೇಳ್ಕೊಟ್ರು ಬರೆಯಲ್ಲ ಏನಿಲ್ಲ, ಅಳ್ತಾ ಇರುತ್ತೆ ಬರೀನೇ, ಆಂಬಕ್ಷರ ಬರಲ್ಲ ಅಂತ ಹೇಳಿ ಬೈದರು. ಹ್ಞೂ, ನೀನು ನಿನ್ನ ಮಗಳಿಗೆ ಹೇಳ್ಕೊಡೋಕ್ಕಾಗಲ್ವೇನಮ್ಮ, ಮನೆಯಾಗೆಲ್ಲ ನಾವು ಹೋಮ್ವರ್ಕ್ ಮಾಡ್ಕೋಬೇಕು, ಹೋಮ್ವರ್ಕ್ ಒಂದು ದಿವ್ಸಕ್ಕೂ ಮಾಡ್ಕೊಂಬರಲ್ಲ ಏನು ಅಂತೇಳಿ ಚೆಂದಕ್ಕೆ ಬೈದರು. ಹ್ಞೂ, ಅಲ್ಲಿ ಅದಕ್ಕೇನೆ ಇವಳಿಗೆ ಸಿಟ್ಟು ಬಂದೈತೆ.
ಗುಂಡ ಚೆನ್ನಾಗಿ ಓದ್ತಾನೆ ಅಂತೇಳಿ ಹೇಳಿರು. ಗುಂಡೊಂದೇನು ಸಮಸ್ಯೆ ಇಲ್ಲ, ಎಲ್ಲದ್ರಾಗೂ ಔಟ್ ಆಫ್ ಔಟ್ ತೆಗಿತಾನೆ, ಚೆನ್ನಾಗಿ ಓದ್ತಾನೆ ಅಂತ ಹೇಳಿದ್ಕೆ ಒಟ್ಟುರಿ ಬಂದೈತಿ ಸೌಡಮ್ಗೆ. ಹ್ಞೂ ಅದಕ್ಕೆ ಇವಳೆ ಏನೋ ಮಾಡೇವಳೆ.
ಈಗ ನಾಗಮ್ಮ ನಾವೇನಾನ ಕೇಳಿರೆ ನಾನು ನಾನು ಯಾತಕ್ಕೆ ತಮ್ಮನ, ನಾನೇನಕ್ಕೆ ಮಾಡೋಣ, ನಾನು ಅವ್ನ ತಂಡ ಏನು ಮಾಡೋಣ ಅಂತಾಳೆ. ಹ್ಞೂ ಈಗ ಸುಮ್ಮನೆ ಗೊತ್ತಿಲ್ದಲೇ ನಾವು ಮಾತಾಡಬಾರ್ದು, ಗೊತ್ತಾಗಬೇಕು, ಒಂದಲ್ಲ ಒಂದಿನ ಗೊತ್ತಾಗುತ್ತೆ, ಆವಾಗ ಮಾತಾಡ್ತೀನಿ ನಾನು, ಈಗ ಮಾತಾಡಲ್ಲ. ಹ್ಞೂ ಇವಳೇ ಏನೋ ಮಾಡ್ಯವಳಿ ನನಗೆ ಗೊತ್ತು. ಹ್ಞೂ ನೆನ್ನೆಶ್ ಬೇರೆ ಮೇಷ್ಟ್ರು ಬೇರೆ ಬಂದು ಹಿಂಗೆ ಹೇಳೋದ್ರಲ್ಲ, ನಾನು ನನ್ನ ತಮ್ಮ ಇಬ್ಬರಳು ಇದ್ದೀವಿ ಅಂತ ಹೇಳಿದ್ಕೆ ತಂಗಿನೂ ಒಬ್ಳು ಇದ್ದಾಳೆ ಅಂತ ಹೇಳಕ್ಕಿಲ್ವೇ ಅಂತ ಹೇಳಿ ಹೇಳ್ತಾಳೆ. ಹ್ಞೂ ಇವರಿಬ್ರು ಓದಿಸ್ತೀನಿ ಅಂತ ಹೇಳಿ ಅವ್ರು ಹೇಳಿದ್ಕೆ ನನ್ನ ಮಗಳೂ ಇದ್ದಾಳೆ ಓದಿಸಿ ಅಂತ ಹೇಳ್ತಾಳೆ. ಹ್ಞೂ ಅವ್ರು ಯಾವಾಗ ತಾಯಿ ಇಲ್ಲದ ಮಕ್ಕಳು ಇವರು, ಅದಕ್ಕೆ ಓದಿಸ್ತೀವಿ ಅಂತೇಳಿ ಯಾವಾಗ ಅವ್ರು ಹೇಳಿದ್ರ ಆವಾಗ ಸುಮ್ಕಾದ್ಲು. ಹ್ಞೂ ನನ್ನ ಮಗಳನ್ನು ಓದಿಸ್ಲಿಲ್ಲಲ್ಲ, ನನ್ನ ಮಗಳನ್ನು ಓದಿಸ್ತೀನಿ ಅಂತ ಹೇಳಿಲ್ವಲ್ಲ ಅವರು ಅಂತೇಳಿ ಸಿಟ್ಟು ಬಂದೈತಿ.
ತೊಂಬೋದು ಇವಾಗ ಅವಳು. ಹ್ಞೂ ನಾನೇನು ತಮ್ಮ ನಾವನ್ನ ನಾನೇನು ಓದ್ಕೊಂಬಂಗ ಇದ್ನಿ ಬರ್ಕೊಂಬಂಗ ಇದ್ನಿ ಅಂತಾಳೆ. ಹ್ಞೂ ಅವಳು ಹಂಗೆ ಮತ್ತೆ ಬೋಲು ಒಳ್ಳೆಳಲ್ಲಿ ಇವಳು ಒಟ್ಟುರ್ಕಿ ಸೌಡಮ್ಮ ಏನೋ ಏನೇ ಅಂದ್ರೆ ನನ್ನ ಮಗಳೊಬ್ಳು ಚೆನ್ನಾಗಿರ್ಬೇಕು, ಇವ್ರು ಏನು ಇವ್ರದ್ದೇನು ಲೆಕ್ಕಕ್ಕಿಲ್ಲ ಅಮ್ಮಂಗೆ. ಇವು ಎರಡು ಹುಡುಗರ್ನು ಅವಳೊಂಥರ ಏನ ಹ್ಞೂ ಕೀಳಾಗಿ ನೋಡ್ತಾಳೆ, ಏನು ಇವ್ರದ್ದೇನು ಲೆಕ್ಕಿಲ್ಲ, ಇವ್ರೇನು ಹೋದ್ರಾತು ಬಿಟ್ಟಿರಾತು, ನನ್ನ ಮಗಳು ಮುಂದಿರಬೇಕು ಅಂಬೋದೈತೆ ಅವಳಿಗೆ. ಓದ್ಕೋಬೇಕು ಅಪ್ಪ.
ನೀವು ಮಾಡೋಕ್ಕಾಗುತ್ತೆ ತೀರಾ ನಾನು ನನ್ನ ಮೇಡಮ್ಗೆ ಫೋನ್ ಮಾಡಿ ಹೇಳ್ತೀನಿ ಹಿಂಗೆ ಆಗೈತೆ ಅಂತ, ತೀರಾ ಅವರು ಯಾತನ ಹೇಳ್ಕೊಡ್ತಾರೆ. ಹ್ಞೂ ಇಲ್ಲಾಂದ್ರೆ ನಿನಗೆ ಏನು ಗೊತ್ತೈತೆ ಅದನ್ನ ಬರಿ ಅಷ್ಟೇ, ನಿಂಗೆ ಆಗೈತೆ ಮೇಡಮ್ ಅವ್ರೆ, ಹಿಂಗೆ ನಾ ಮನೆಯಾಗ ಇಕ್ಕಿದ್ದು ಹಿಂಗೆ ಕಳ್ದೈತೆ ಅಂತ ಹೇಳ್ತೀನಿ. ಇಲ್ಲಾಂದ್ರೆ ಯಾರ್ದಾನ ಇಸ್ಕೊಂಬಂದು ಓದ್ಕೇಳಮ್ಮ. ಹ್ಞೂ ಆ ಶಿಲ್ಪ ಮುಂದೆ ಆ ಮೇಘ ಮುಂದೆ ಯಾರ್ದಾನ ಇಸ್ಕೊಂಬಂದು ಓದ್ಕೆ ಹೋಗಿ ಹೋಗು. ಹ್ಞೂ ಯಾರ್ದಾನ ಯಾರ್ದಾನ ಒಬ್ರದ ಬೇರೆಯವ್ರದ್ದು ಇಸ್ಕೊಂಬಂದು ಓದ್ಕೆ ಹೋಗಿ ಹೋಗು. ಹ್ಞೂ ಓದ್ಕೆ ಅಂದು ಹೆಂಗೆ ಇನ್ನೇನು ಮಾಡೋಕ್ಕಾಗುತ್ತಲ್ಲ ನಮ್ಮ. ಹ್ಞೂ ಬುಕ್ನಾಗೆ ಓದ್ಕೆ.
ಅಕ್ಕ ಸುಮ್ಮನೆ ಬುಕ್ಕೆ ಓದ್ಕೆ. ಹ್ಞೂ ಬುಕ್ನಾಗಿರೋದೇ ತಾನೇ ಕೊಡೋದು, ಅದನ್ನೇ ಓದ್ಕೇಳೆ. ಹ್ಞೂ ಅಷ್ಟೇ, ನೋಟ್ಸ್ ಇಲ್ದಿದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ. ಅವಳೇ ಏನೋ ಮಾಡಿ ಹೇಳ್ಕೊಂಡು ಬಸಣೆ, ಈ ಸೌಡಮ್ಮನೇ ಮಾಡಿರೋದು. ಈ ಸೌಡ ಮನೆಯಾಗ ಇಕ್ಕಿದಾವಿಲ್ಲ ಅಂತಂದರೆ ಇವಳೇ ಮಾಡಿರೋದು.
ಹ್ಞೂ ಮತ್ತು ನೋಡಮ್ಮ, ಅಲ್ಲ ಓದ್ಕೆಮಕ್ಕಂತ ಅಲ್ಲಿಗೆ ಹೋಗೈತೆ, ಎಲ್ಲ ಕಸ ಹೊಡೆದು ಬರೋಣ ಬಟ್ಟೆ ಮಡ್ಸಿಕ್ಕಿ ಅಂತೇಳಿ ಹೋಗಿ ಬರೋ ಅಷ್ಟೊತ್ತಿಗೆ ಹಿಂಗೆ ಮಾಡಿರಿ. ಹಾಂ ಏ ಇವಳು ಬರೀ ಇಂಥವು ಕಣಮ್ಮ ನಮ್ಮ ಸೋಡಮ್, ನಾವು ಅದಕ್ಕೆ ನಮ್ಮ ಸೋಡಮ್ಮನ ಬುದ್ಧಿ ಇಡ್ಸಲ್ಲ, ನಮ್ಮ ಗುಂಡು ಅದಕ್ಕೆ ಮತ್ತು ಒಪ್ಪಲ್ಲ, ನಮ್ಮ ಚಿಕ್ಕಮ್ಮ ನಮ್ಮ ಮನೆಯಾಗ ಇರಲೇಬಾರ್ದು ಅಂತ ಅವ್ನು. ಹ್ಞೂ ನಾನೇನೋ ಬಿಡತ್ತ ಅಂತೇಳಿ ಅವಾಗ ಬಿಡು ಅಂತೇಳಿ ಮನೆಯಾಗ ಬಿಡಿಸ್ಕೊಂಡಿದ್ಕೆ ನೋಡಿ ಅಂಥದ್ದು ಇದು ಮಾಡ್ತಾಳೆ. ಏ ಏನಂದ್ರು ಅವಳ ಬುದ್ಧಿ ಸರಿ ಇಲ್ಲ ಕಣಮ್ಮ. ಹ್ಞೂ ಗೊತ್ತಾಗಬೇಕು ಆವಾಗಿರೋದು.
ನಮ್ಮ ಅಕ್ಕ ನಾವು ಎರಡು ನೋಟ್ಸು ಕಳೆದೋಗ್ಯಾವೆ. ಹ್ಞೂ ಯಾರೇನು ಮಾಡಿದ್ರು ಅಂತ ಗೊತ್ತಿಲ್ಲ, ಯಾರೇನು ಮಾಡಿದ್ರು ಏನೋ. ಪಾಪ ಅವಳಿಗೆ ಇವಾಗ ಟೆಸ್ಟ್ ಇದ್ದಾವೆ, ಓದ್ಕೋಬೇಕು ಅಂತೇಳಿ ಅವಳು ನೋಡ್ತಾ ಇದ್ದಾಳೆ, ಅದಕ್ಕೆ ಅಳ್ತಾ ಕೂತ್ಕೊಂಡವಳೆ ಪಾಪ. ಹ್ಞೂ ಏನು ಮಾಡೋಣ, ನಮ್ಮ ಚಿಕ್ಕಮ್ಮನ ಏನೋ ಮಾಡಿರ್ಬೇಕು ಅಂತ ನಮಗೆ ಅನ್ನಿಸ್ತಾ ಐತೆ. ಏನು ಮಾಡತ್ತೋ ಏನೋ, ಏನಾಗೈತೆ ಎಂಬುದು ಗೊತ್ತಿಲ್ಲ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.